ಯತ್ನಾಳ್ ಅವರೇ, ಕಂಟಿನ್ಯೂ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು
ಗುರುಗಂಟಿ.
ಒಂದು
ಯಾರಿಗೆ?
ಅವ್ರೇನೂ ಇಲ್ಲ, ಇವರು ಅವ್ರದ್ದು ರೋಜಾ ಇದೆ, ಏನೂ ಮಾ ತಿನ್ಲಿಕ್ಕೆ ಆಗೋದಿಲ್ಲ. ಇಲ್ಲ, ಏನೂ ಇಲ್ಲ. ಆರು ಗಂಟೆ ಸೂರ್ಯ ಹಾ, ಸೂರ್ಯಾಸ್ತವಾಗುವವರೆಗೆ, ಅದು ಕಾಣಿಸುವವರೆಗೆ ಏನು ಮುಟ್ಲಿಕ್ಕೆ ಆಗೋದಿಲ್ಲ.
ಉಪವಾಸದ ಮೋರ್ ಆಕ್ಟಿವ್ ಇರ್ತೀರಿ.
ಹಾ, ಇವನ್ನ ಆ ಉ- ಉ- ಉಗುಳು ಸಹಿತ ನುಂಗಬಾರ್ದು ಅವರು. ಅವರು ಅಶೋಕರ ಉಗುಳು ನುಂಗಿದ್ರು ಅವತ್ತು ರೋಜಾ ಬಾ ಇದು ಆದಂಗೆ. ಅದಕ್ಕೆ ಅವರು ಬಹಳಷ್ಟು ಜೋರು ಮಾತಾಡಬಾರ್ದಂತ ನಮ್ಮ ವಿನಂತಿ ಐತಿ.
ನಿಮ್ಗೆ ಭಗವದ್ಗೀತೆಗಿಂತ ಕುರಾನೇ ಜಾಸ್ತಿ ಗೊತ್ತೈತೆ. ಆ?
ಎಲ್ಲ ಅಧ್ಯಯನ ಮಾಡಿದಾಗನೇ ಗುರ್ತಾಗ್ತೈತ್ರಿ ಏನೇನಿದೆ ಅಂತ. ಅಧ್ಯಕ್ಷರೇ.